ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಾವು ನಿಮ್ಮನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ಎರಡನೆಯ ಅಧ್ಯಾಯ ಹದಿನಾಲ್ಕು ಹದಿನೈದನೆಯ ವಾಕ್ಯ. ಗುಣುಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನ ಮಾಡಿರಿ, ಹೀಗೆ ನೀವು ನಿರ್ದೋಷಿಗಳು ಯಥಾರ್ಥ ಮನಸ್ಸುಳ್ಳವರೂ ಆಗಿದ್ದು ವಕ್ರಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕವಾದ ಮಕ್ಕಳಾಗಿರುವಿರಿ. ಇವರೊಳಗೆ ನೀವು ಸರ್ವರಿಗೂ ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲಗಳಂತೆ ಕಾಣಿಸುವವರಾಗಿದ್ದೀರಲ್ಲ. ದೇವರು ನಮಗೆ ಕೊಡುವಂತಹ ಆಲೋಚನೆಯಾಗಿ ಇದನ್ನು ನಾವು ನೋಡು ನೋಡಬಹುದು. ದೇವರು ಯಾವ ರೀತಿಯಾಗಿ ನಾವು ಯಾ ಎಂತಹ ಜನರಾಗಿ ಇರಬೇಕು, ವಕ್ರ ಬುದ್ಧಿ ಮೂರ್ಖ ಜಾತಿಯ ಮಧ್ಯದಲ್ಲಿ ಇಂತಹ ಒಂದು ಜಗತ್ತಿನ ಜನರು ಮನಸ್ಸುಗಳು ತುಂಬಿರುವಂತಹ ಜನರ ಮಧ್ಯದಲ್ಲಿ ನಾವು ಯಾವ ರೀತಿ ದೇವರ ಮಕ್ಕಳಾಗಿರಬೇಕು, ದೇವರ ಮಕ್ಕಳಾಗಿ ಇರುವ ನಾವು ಯಾವ ರೀತಿ ಇರುತ್ತೇವೆ ಎಂಬುದಾಗಿ ಇಲ್ಲಿ ನಾವು ನೋಡಬಹುದು. ನಾವು ನಿಷ್ಕಳಂಕವುಳ್ಳವರಾಗಿ, ಯಥಾರ್ಥರಾಗಿ, ನಿರ್ದೋಷಿಗಳಾಗಿ, ನಿರ್ದೋಷಿಗಳು ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು. ಹಾಲೆಲೂಯ. ಈಗ ಈ ರೀತಿ ಇರುವಾಗ ದೇವರ ಮಕ್ಕಳು ಈ ರೀತಿಯೇ ಇರಬೇಕು. ಈ ರೀತಿ ಇರುವಾಗ ನಾವು ಯಾವ ರೀತಿಯಾಗಿ ದೇವರಿಗಾಗಿ ಪ್ರಕಾಶಿಸುವ ಜ್ಯೋತಿರ್ಮಂಡಲವಾಗಿ ನಾವು ಇರಬಹುದು ಎಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದು, ನಾವು ಈ ಜಗತ್ತಿಗೆ ಒಂದು ಪ್ರಕಾಶವಾಗಿ, ಒಂದು ಜ್ಯೋತಿಯಾಗಿ, ಒಂದು ಬೆಳಕಾಗಿ, ಪ್ರಕಾಶಿಸುವ ಬೆಳಕಾಗಿ, ಕತ್ತಲಲ್ಲಿ ಬಿದ್ದಿರುವ ಜನರಿಗ ಜನರಿಗೆ ಬೆಳಕನ್ನು ತೋರಿಸುವವರಾಗಿ, ದೇವರ ವಾಕ್ಯವನ್ನು ಹೇಳಿಕೊಡುವವರಾಗಿ, ದೇವರ ವಾಕ್ಯದ ಪ್ರಕಾರ ನಡೆದು, ಅಲ್ಲೆಲೂಯ. ದೇವರ ವಾಕ್ಯ ಬರೀ ಬಾಯಲ್ಲಿ ನಾವು ಪ್ರಚಾರ ಮಾಡುವುದು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ದೇವರ ವಾಕ್ಯವನ್ನು ಅಳವಡಿಸಿ ದೇವರ ವಾಕ್ಯ ಹೇಳುವ ಹಾಗೆ ನಾವು ಮಾಡುವಾಗ, ಜೀವಿಸುವಾಗ ದೇವರ ವಾಕ್ಯವನ್ನು ನಾವು ಉಪದೇಶ ಮಾಡುತ್ತಾ ಇದ್ದೇವೆ, ಜನರಿಗೆ ತೋರಿಸಿಕೊಡುತ್ತಾ ಇದ್ದೇವೆ, ನಮ್ಮ ದೇವರ ವಾಕ್ಯ ಇದೇ ಹೇಳುತ್ತದೆ ಎಂಬುದಾಗಿ. ಅಲ್ಲಿ ವಾಕ್ಯದಲ್ಲಿ ನೋಡಿದ್ದೇವೆ, ಗುಣುಗುಟ್ಟು ಇಲ್ಲದೆ, ವಿವಾದ ಇಲ್ಲದೆ, ಎಲ್ಲ ನಮ್ಮ ಕೈ ಮೀರಿ ಹೋದಾಗ, ಎಲ್ಲವೂ ನಾವು ಇಷ್ಟ ಪ್ರಕಾರ ನಡೆಯದೆ ಹೋದಾಗ, ನಾವು ಎದುರು ನೋಡಿದ ರೀತಿಯಲ್ಲಿ ನಡೆದ ಹೋದಾಗ, ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಎದ್ದೇಳುವಾಗ, ಎಲ್ಲ ಕಡೆ ಬಾಗಿಲು ಬಂದಾದ ರೀತಿಯಲ್ಲಿ ಕಾಣಿಸುವಾಗ ನಮ್ಮ ಬಾಯಲ್ಲಿ ಕುಣುಗುಟ್ಟು ವಿವಾದ ಬರುವುದು ಸಹಜ. ಆದ್ದರಿಂದ ದೇವರು ಹೇಳುತ್ತಾ ಇದ್ದಾರೆ, ಗುಣುಗುಟ್ಟುವುದು ಬೇಡ, ಗುಣುಗುಟ್ಟು ಬೇಡ, ವಿವಾದನೂ ಬೇಡ. ದೇವರಿಗೆ ಸ್ತೋತ್ರ ಮಾಡುತ್ತಾ, ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುತ್ತಾ ನಾವು ಇರುವುದಾದರೆ ನಾವು ದೇವರ ಮಕ್ಕಳು. ಹಾಲೆಲೂಯ. ದೇವರ ಹಾಲೆಲೂಯ ಯಥಾರ್ಥ ಮನಸ್ಸುಳ್ಳವರು, ನಿರ್ದೋಷಿಗಳು ಆಗಿರುತ್ತೇವೆ. ಯಾಕಂದರೆ ನಮ್ಮ ಬಾಯಲ್ಲಿ ವಿವಾದಗಳು, ಈ ಗುಣುಗುಟ್ಟು ಬರುವಾಗ, when there is murmur and argument in our mouth, then there is no difference between ನಮಗೂ ಬೇರೆಯವರಿಗೂ ವ್ಯತ್ಯಾಸ ಇಲ್ಲ. ಹಲೆಲುಯ, ಹಲೆಲುಯ. ಎಲ್ಲ ರೀತಿಯಾದ ಜನರ ಮಧ್ಯದಲ್ಲಿ ನಾವು ವ್ಯತ್ಯಾಸವಾಗಿ ದೇವರ ಮಕ್ಕಳಾಗಿ ಪ್ರಕಾಶಿಸಬೇಕು. ಒಂದು ಬೆಳಕಾಗಿ ಇರಬೇಕಾದರೆ, ಯೇಸುಸ್ವಾಮಿಯ ಮಕ್ಕಳಾಗಿರಬೇಕಾದರೆ ನಾವು ಗುಣುಗುಟ್ಟು ವಿವಾದ ನಮ್ಮ ಬಾಯಿಂದ ತೆಗೆದುಹಾಕಿ ಸ್ತೋತ್ರ, ಕೃತಜ್ಞತೆ ಎಂಬ ಮಾತುಗಳು ನಮ್ಮ ಬಾಯಲ್ಲಿ ತುಂಬುವಾಗ we will be different, we will be special people ಎಂಬುದಾಗಿ ದೇವರು ನಮಗೆ ಆಲೋಚನೆ ಕೊಡುತ್ತಾ ಇದ್ದಾರೆ. ಹಲೆಲುಯ. ನಮ್ಮ ಜೀವನದಲ್ಲಿ ದೇವರ ವಾಕ್ಯ ಕಂಡು ಬರುವಾಗ, ತುಂಬಿರುವಾಗ, ಹಲೆಲುಯ, ನಮ್ಮ ಬಾಯಿ ಗುಣುಗುಟ್ಟಿಗೆ ಹೋಗುವುದಿಲ್ಲ. ಇಸ್ರಾಯೇಲ್ ಜನರು ಗುಣುಗುಟ್ಟಿದರು, ಅದು ದೇವರಿಗೆ ಇಷ್ಟವಾಗಲಿಲ್ಲ. ಅದು ದೇವರನ್ನು ಸಂದೇಹ ಪಡುವ ರೀತಿಯಲ್ಲಿ ಇತ್ತು, ಅದು ದೇವರನ್ನ ನೋಯಿಸುವ ರೀತಿಯಲ್ಲಿ ಇತ್ತು. ಹಲೆಲುಯ. ಜನರು ಗುಣುಗುಟ್ಟುವಾಗ ಅವರು ಬಿದ್ದು ಹೋದರೆಂಬುದಾಗಿ ನೋಡುತ್ತಾ ಇದ್ದೇವೆ. ಶತ್ರುಗಳ ಕೈಗೆ ಸಿಲುಕಿಕೊಂಡರೆಂಬುದಾಗಿ ನೋಡುತ್ತಾ ಇದ್ದೇವೆ. ದೇವರು ಅವರನ್ನು ಕರೆದಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟರೆಂಬುದಾಗಿ ನೋಡುತ್ತಾ ಇದ್ದೇವೆ. ದೇವರೇ, ಇಸ್ರಾಯೇಲ್ಯರ ಮಾರ್ಗ ಅವರು ಗುಣುಗುಟ್ಟಿದ ಹಾಗೆ ಅಪ್ಪ ನಾವು ಗುಣುಗುಟ್ಟಬಾರದು. ನಮ್ಮ ಬಾಯಲ್ಲಿ ವಿವಾದ ಬೇಡ, ಗುಣುಗುಟ್ಟು. No more murmuring, O Lord. Lord, fill our mouth with praises and thanksgiving. ಅಪ್ಪ, ನಮ್ಮ ಬಾಯನ್ನು ಸ್ತುತಿಯಿಂದಲೂ ಸ್ತೋತ್ರ ಕೃತಜ್ಞತೆಯಿಂದಲೂ ತುಂಬಿ ತುಂಬಿಸು. ದೇವರು ಮಾಡಿದ ಕಾರ್ಯಗಳು ನೆನಪು ಮಾಡಿಕೊಂಡು, ದೇವರು ನನಗೆ ಒಳ್ಳೆಯದನ್ನೇ ಮಾಡುತ್ತಾರೆ, ಒಳ್ಳೆಯದನ್ನೇ ಇದುವರೆಗೂ ಮಾಡಿದ್ದಾರೆ, ಮುಂದೆ ಕೂಡ ಒಳ್ಳೆಯದನ್ನೇ ಮಾಡುತ್ತಾರೆ. ದೇವರು ನನ್ನನ್ನು ಕಷ್ಟಕ್ಕೆ ಒಳಪಡಿಸಿ ನನ್ನನ್ನು ದುಃಖಪಡಿಸುವ ದೇವರಲ್ಲ. ನಾನು ಯಾವುದನ್ನು ನೋಡಿ ಕದಲುವುದಿಲ್ಲ, ದುಃಖ ಪಡುವುದಿಲ್ಲ, ವ್ಯಸನ ಪಡುವುದಿಲ್ಲ. ವ್ಯಸನದಿಂದ ನನ್ನ ಬಾಯನ್ನು ತೆರೆದು ನಾನು ವಿವಾದಕ್ಕೂ ಗುಣುಗುಟ್ಟುವುದಕ್ಕೂ ಒಪ್ಪಿಸಿಕೊಡುವುದಿಲ್ಲ. ದೇ ಈ ಒಂದು ಜಗತ್ತಿನಲ್ಲಿ ನಾನು ದೇವರಿಗಾಗಿ ಪ್ರಕಾಶಿಸುವ ಹಾಲೆಲೂಯ ಜ್ಯೋತಿಯಾಗಿ ಬೆಳಕಾಗಿ ಇರುವೆನು, ವ್ಯತ್ಯಾಸವಾಗಿ ಇರುವೆನು ಎಂಬುದಾಗಿ ಒಪ್ಪಿಸಿಕೊಡೋಣ. ದೇವರು ಏಸಪ್ಪ ಅಪ್ಪ ಒಪ್ಪಿಸಿಕೊಡುವ ಎಲ್ಲರನ್ನ ನೋಡು ಸ್ವಾಮಿ, ಅವರನ್ನು ಪಕ್ಷವಾಗಿ ನೀನು ಇದ್ದುಕೊಂಡು ಅವರ ಸಹಾಯ ಮಾಡು ರಾಜ. ಅಪ್ಪ, ಒಪ್ಪಿಸಿಕೊಡುತ್ತಾ ಇದ್ದೇವೆ ನಮ್ಮನ್ನು ಅಯ್ಯ, ಇಂತಹ ಜೀವನ ಜೀವಿಸುವುದಕ್ಕಾಗಿ ನಿನ್ನ ನಾಮವನ್ನು ನಿನ್ನ ವಾಕ್ಯವನ್ನು ಇತರಿಗೆ ತೋರಿಸುವವರಾಗಿ, ಹಾಲೆಲೂಯ, ಹೇಳುವವರಾಗಿ ಅಲ್ಲ, ತೋರಿಸುವವರಾಗಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನಾವು ಕೇಳಿದ್ದೇವೆ. ಈ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ let us decide, ನಾವು ಒಂದು ಡಿಸಿಷನ್ ಮಾಡೋಣ. ದೇವರಿಗಾಗಿ ನಾನು ವ್ಯತ್ಯಾಸವಾಗಿ, ಡಿಫರೆಂಟಾಗಿ ನನ್ನ ಜೀವನ ನಾನು ಬದುಕುತ್ತೇನೆ, ಬಾಳುತ್ತೇನೆ. ನನ್ನ ಬಾಯನ್ನು ನಾನು ಬರೀ ಸ್ತುತಿ, ಸ್ತೋತ್ರ, ಕೃತಜ್ಞತೆಗೆ ನಾನು ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.